ಅದು ಈ ದಕ್ಕೆ 2000 ಇಸ್ವಿ ಅಂದಾಜಿಗೆ ಆದದ್ದು. ಆವಾಗ ಬೋಟಿನ ಗಾತ್ರವೂ ಸಣ್ಣದಿತ್ತು, ಮತ್ತು ಬೋಟುಗಳ ಸಂಖ್ಯೆಯು ತುಂಬ ಇಳುವರಿ, ಒಂದು 200 ಬೋಟಿತ್ತು ಆ ಸಮಯದಲ್ಲಿ. ಇವಾಗ 1200ರಷ್ಟು ಟ್ರಾಲ್ ಬೋಟ್ ಇದೆ, ಒಂದು 150ರಷ್ಟು ಪರ್ಸಿನ್ ಬೋಟ್ ಇದೆ. ಈಗ ಹೋದ ವಾರ ತನಕ ಸ್ವಲ್ಪ ಮೀನಿಗೆ ಡಿಮ್ಯಾಂಡ್ ಇತ್ತು. ಅಂದರೆ ಮೀನು ಸೀಸನ್ ಸ್ಟಾರ್ಟಾಗಿ ಇಷ್ಟರವರೆಗೆ ವಾತಾವರಣ ಎಫೆಕ್ಟಿನಿಂದ ಬಂಗುಡೆ ಮತ್ತು ಬೂತಾಯಿ ಸ್ವಲ್ಪ ದುಬಾರಿಯಾಗಿದೆ. ಅದರ ಕ್ಯಾಚಸ್ ಕಡಿಮೆ ಆದ ಕಾರಣ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ. ಉಳಿದ ಮಟ್ಟಲ್ಲಿ ಬೇರೆಲ್ಲ ಮೀನುಗಳೆಲ್ಲ ಒಂದು ಎವರೇಜ್ ರೇಟಲ್ಲಿ ಹೋಗ್ತಾ ಇದೆ.
ಎಲ್ಲ ಮೀನಿಗೆ ಸಾಧಾರಣ ಎಲ್ಲ ಬರ್ತದೆ. ಅಂಜಲು, ಮಾಂಜಿ, ಎಟ್ಟಿ, ಹೊಡ್ಡೈ, ಕೊಳ್ಳಿ, ಬೂತಾಯಿ ಎಲ್ಲ ಎನೆ ಎಲ್ಲ ಮೀನು ಬರ್ತದೆ ದೇವರದಿಂದ.
ಬೋಟ್ ತುಂಬ ಆಗಿದೆ. ಬೋಟಿನವರಿಗೆ ಈಗ ಸಹ ಕೊಡ್ತಾರೆ ಲೈಸೆನ್ಸ್. ಯಾಕೆ ಕೊಡುದು? ಈಗ ಮೀನುಂಟು, ಇನ್ನು ಕೂಗ್ಲಿಕ್ಕೆ ಉಂಟು, ಒಂದು ತಿಂಗಳು ಹೋಗಲಿ. ಎಲ್ಲರೂ ಕೂಗ್ತಾರೆ ನೋಡಿ ಬೇಕಾದರೆ.
ಅಮೆರಿಕ ಹೋಗ್ತದೆ, ಸಿಂಗಾಪುರ ಹೋಗ್ತದೆ, ಮತ್ತು ಚೈನಾ ಹೋಗ್ತದೆ, ವಿಯೆಟ್ನಾಂ ಹೋಗ್ತದೆ, ಥಾಯ್ಲ್ಯಾಂಡ್ ಹೋಗ್ತದೆ. ನನ್ನ ಲೆಕ್ಕದಲ್ಲಿ ಒಂದು 30-40 ದೇಶಕ್ಕೆ ಇಲ್ಲಿಂದ ರಫ್ತಾಗ್ತದೆ.
ಈಗ ಮೀನೆಲ್ಲ ಅಂಜಲು ಮತ್ತು ಬಂಡಾಸು ಎಲ್ಲ ಬರ್ತಾ ಉಂಟು. ಒಂದೊಂದು ಬೋಟಿಗೆ 8 ಲಕ್ಷ 10 ಲಕ್ಷ ಎಲ್ಲ ಆಗ್ತಾ ಉಂಟು. ಅಂಜಲಿಗೆ 200ರಿಂದ 250 300 ಈಗೆಲ್ಲ ಹೋಗ್ತದೆ.
ಜಾಸ್ತಿಯಾಗಿ ಈಗ ರಾಣಿ ಮೀನು ಮತ್ತು ಸ್ಕುಡ್ಡು, ಅಂಜಲ್ ಸ್ವಲ್ಪ ಬರ್ತಾಯಿತ್ತು, ಅದು ಒಂದೇ ವಾರದಲ್ಲಿ. ಈಗ ಅಂಜಲು ಮಾಂಜಿ ಮೀನು ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ರಾಣಿ ಮೀನು ಮತ್ತು ಸ್ಕುಡ್ಡು ಒಂದು ಎವರೇಜಲ್ಲಿ ಬರ್ತಾ ಇದೆ ಎಲ್ಲ ಬೋಟಿಗೂ. ಅದು ಈ ದಕ್ಕೆ 2000 ಇಸ್ವಿ ಅಂದಾಜಿಗೆ ಆದದ್ದು. ಆವಾಗ ಬೋಟಿನ ಗಾತ್ರವೂ ಸಣ್ಣದಿತ್ತು, ಮತ್ತು ಬೋಟುಗಳ ಸಂಖ್ಯೆಯು ತುಂಬ ಇಳುವರಿ, ಒಂದು 200 ಬೋಟಿತ್ತು ಆ ಸಮಯದಲ್ಲಿ. ಇವಾಗ 1200ರಷ್ಟು ಟ್ರಾಲ್ ಬೋಟ್ ಇದೆ, ಒಂದು 150ರಷ್ಟು ಪರ್ಸಿನ್ ಬೋಟ್ ಇದೆ. ಇನ್ನು ನಾಡದೋಣಿ ಇಂಥ 1,500ರಷ್ಟು ಬೇರೆ ಮೀನುಗಾರಿಕೆ ಮಾಡುವಂಥ ದೋಣಿಗಳಿವೆ. ಇದು ಎಲ್ಲವೂ ಸೇರಿ ಅದಕ್ಕೆ ಬೇಕಾದಂಥ ಸ್ಥಳದ ಅವಕಾಶ ಕೊರತೆ ಮತ್ತು ಸರ್ಕಾರದ ಅನುದಾನ ಬಿಡುಗಡೆ ಮಾಡುವಾಗ ಅದರ ಪ್ರೊಸೀಜರು ಅದು ಇದೆಲ್ಲ ಹೇಳಿ, ಮತ್ತು ಒಂದು ಮೂರನೇ ಹಂತ ಒಂದು ಜಾಗದ ಕೆಲಸ ರೆಡಿ ಆಗ್ತಾಯಿದೆ. ಅದು ಕಾನೂನಿನ ತೊಡಕು ಅದಕ್ಕೆ ತುಂಬ ಇದೆ. ಅದರಿಂದ ಇದರ ಎಲ್ಲ ದುಷ್ಪರಿಣಾಮ ನಮ್ಮ ಬೋಟ್ ಮಾಲಕರ ಮೇಲೆ ಬೀಳ್ತಾ ಇದೆ. ಈಗ ಹೋದ ವಾರ ತನಕ ಸ್ವಲ್ಪ ಮೀನಿಗೆ ಡಿಮ್ಯಾಂಡ್ ಇತ್ತು. ಅಂದರೆ ಮೀನು ಸೀಸನ್ ಸ್ಟಾರ್ಟಾಗಿ ಇಷ್ಟರವರೆಗೆ ವಾತಾವರಣ ಎಫೆಕ್ಟಿನಿಂದ ಬಂಗುಡೆ ಮತ್ತು ಬೂತಾಯಿ ಸ್ವಲ್ಪ ದುಬಾರಿಯಾಗಿದೆ. ಅದರ ಕ್ಯಾಚಸ್ ಕಡಿಮೆ ಆದ ಕಾರಣ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ. ಉಳಿದ ಮಟ್ಟಲ್ಲಿ ಬೇರೆಲ್ಲ ಮೀನುಗಳೆಲ್ಲ ಒಂದು ಎವರೇಜ್ ರೇಟಲ್ಲಿ ಹೋಗ್ತಾ ಇದೆ, ಅಷ್ಟೊಂದು ದುಬಾರಿ ಆಗಿಲ್ಲ. ಇವತ್ತು ಈಗ ಈಗ ಮಾತಾಡ್ತಾ ಇದ್ದೇನೆ, ಇವತ್ತಿನಿಂದ ವಾತಾವರಣ ಸ್ವಲ್ಪ ತಿಳಿಯಾಗಿದೆ. ಆದ ಕಾರಣ ಇವತ್ತು ಬಂಗುಡೆ ಮೀನಿಗೆಲ್ಲ ರೇಟು ತುಂಬ ಕಡಿಮೆ ಆಗಿದೆ. ಒಂದು 50% ಅಷ್ಟು ರೇಟ್ ಕಡಿಮೆ ಆಗಿದೆ. ಅಂದರೆ ಇವಾಗ ಇದೊಂದು 2 ತಿಂಗಳಲ್ಲಿ ನಿರಂತರ 24 ಗಂಟೆ ಕೆಲಸ ಇಲ್ಲಿ ನಡೀತಾ ಇದೆ. ಈ ಸಮಯದಲ್ಲಿ ಕ್ಲೀನಿಂಗ್ 100% ಮಾಡಲಿಕ್ಕೂ ಯಾರಿಂದಲೂ ಸಾಧ್ಯ ಇಲ್ಲ. ಒಂದು 60-70% ಇವಾಗಲೂ ಮಾಡ್ತಾ ಇದ್ದಾರೆ. ಎಷ್ಟು ಹೊತ್ತಾದರೂ ಅದು ಕ್ಲೀನಿಂಗ್ ಮಾಡೋದು. ಈಗ ನೀವು ನೋಡ್ತಾ ಇದ್ದೀರಾ, ಈಗ ಬೆಳಗಿನ ವಾತಾವರಣ ಇಲ್ಲಿ ಎಲ್ಲ ಕೆಸರಲ್ಲಿ ತುಂಬಿರಬೇಕಿತ್ತು. ದೇವರ ದಯದಿಂದ ನೋಡಿ ಎಲ್ಲ ಸ್ವಚ್ಛತೆ ಇದೆ. 100ಕ್ಕೆ 100 ಮಾಡಬೇಕಾದ್ರೆ ಸ್ವಲ್ಪ ಮೀನು ಕಡಿಮೆ ಆಗಬೇಕು, ಆವಾಗ ಅವಳಿಗೆ ಸಮಯ ಸಿಗ್ತದೆ. ಪೈಪ್ ಅಂದರೆ ಅದೊಂದು 100 ಫೀಟಷ್ಟು ಉದ್ದ ಇದೆ ಪೈಪು. ಅದು ಇಂಥ ಈ ಥರ ವಾಹನ ನಿಲ್ಲುವಾಗ ಆ ಕಡೆ ಈ ಕಡೆ ಎಲ್ಲ ಎಳೆದು ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದ ಕ್ಲೀನಿಂಗ್ ಅಡಚಣೆ ಆಗಿದೆ ಹೊರತು ಕ್ಲೀನಿಂಗಲ್ಲಿ ಅಂತ ಹೇಳುವಂಥದ್ದು ಏನೂ ಸಮಸ್ಯೆ ನಮಗೆ ಕಂಡು ಬಂದಿಲ್ಲ.
ಮೀನು ತೂಗಿ ಈಗ ಬರ್ತಾ ಉಂಟು, ಈಗ ಸದ್ಯಕ್ಕೆ ಬರ್ತಾ ಉಂಟು ಮೀನು, ತುಂಬ ಬರ್ತಾ ಉಂಟು, ದೇವರ ದಯದಿಂದ ತುಂಬ ಬರ್ತಾ ಉಂಟು. ಹೌದು, ಆಗ್ತದೆ, ಒಮ್ಮೆ ಹಾಗೆ ಆಗ್ತದೆ, ಹೀಗೆ ಆಗ್ತದೆ. ಇದು ಈಗ ಸದ್ಯಕ್ಕೆ ಬರ್ತಾ ಉಂಟು ಮೀನು, ಇನ್ನು ನೆಕ್ಸ್ಟ್ ಇಯರ್ನೇ ಗೊತ್ತಿಲ್ಲ. ಇದೊಂದು 3 ತಿಂಗಳು ಒಳ್ಳೆ ಬರ್ತದೆ, ಇಲ್ಲ ಅಂತಿಲ್ಲ. ಮತ್ತೆ ನಂತರ ನಿಮ್ಮ ಮಿಡ್ಲ್ ಸೀಸನ್ ನೋಡ್ಬೇಕು. ಹೋದ ವರ್ಷ ತುಂಬ ತುಂಬ ಲಾಸ್, ಹೋದ ವರ್ಷ ತುಂಬ ಅಂದರೆ ತುಂಬ ಲಾಸ್. ಎಲ್ಲ ಮೀನಿಗೆ ಸಾಧಾರಣ ಎಲ್ಲ ಬರ್ತದೆ, ಅಂಜಲು, ಮಾಂಜಿ, ಎಟ್ಟಿ, ಹೊಡ್ಡೈ, ಕೊಳ್ಳಿ, ಬೂತಾಯಿ ಎಲ್ಲ ಎನೆ ಎಲ್ಲ ಮೀನು ಬರ್ತದೆ ದೇವರದಿಂದ. ಹಾಂ ಹಾಂ, ತುಂಬ ಜನ ಬರ್ತಾರೆ ಈಗ. 1-2 ತಿಂಗಳಿಗೆ ಬಂದರೆ ಹೆಚ್ಚಂದರೆ ಮತ್ತೆ ನೋಡ್ಬೇಕು ನೆಕ್ಸ್ಟ್ ಹೇಗೆ ಅಂತ. ಹೋದ ವರ್ಷ ಹಾಗೆ ಲಾಸ್ಟ್ 1 ಮತ್ತು 2 ತಿಂಗಳು ಮಾತ್ರ ಇದ್ದದ್ದು, ಮತ್ತೆ ಲಾಸ್ಟ್ಗೆ ಇಲ್ಲವೇ ಇಲ್ಲ, ಫುಲ್ ಡಲ್ಲು. ಈಗ ಸಾಧಾರಣ ರೀಸನೇಬಲ್ ಉಂಟು ಈಗ.
ವ್ಯಾಪಾರ ಉಂಟು, ಆದರೂ ಮೀನು ಬರ್ತದೆ ಅಲ್ವಾ, ಕಡಿಮೆ ವ್ಯಾಪಾರ. ಎಲ್ಲರೂ ಮುಸಲ್ಮಾನರು ನಾವು ಎಲ್ಲ ಒಟ್ಟಿಗೆ ಮಾಡಿ ಮಾರುದು. ಆದರೂ ನಮಗೆ ಹಣ ಆಗುದಿಲ್ಲ ಈಗ ಮಾರುವಾಗ. ಬೋಟಿನವರು ಸ್ವಲ್ಪ ಸ್ವಲ್ಪ ಮೀನು ತರ್ತಾರೆ, ಮತ್ತೆ ಬೊಂಡಸ್ಗೆ ಹೋಗ್ತಾರೆ, ಬೊಂಡಸ್ ತರ್ತಾರೆ, ಆಗಲೇ ಖಾಲಿ ಮಾಡಿ ಬಡ್ಲಗೆ ಹೋಗ್ತಾರೆ. 1-1.5 ತಿಂಗಳು ಮೀನು ಬರ್ಬೋದು ಬೋಟಿನಲ್ಲಿ. ಈಗ ನೆಗಡ್ತಾರೆ, ಇನ್ನೊಮ್ಮೆ ಕೂಗ್ಲಿಕ್ಕೆ ಉಂಟು, ತುಂಬ ತುಂಬ ಕೂಗ್ಲಿಕ್ಕೆ ಉಂಟು. ಮೀನು ಬೋಟ್ ಎಷ್ಟಾಗಿದೆ, ಇವರ ಗೌರ್ಮೆಂಟ್ ಹೀಗೆ ಕೊಟ್ಟರೆ ಹೇಗೆ? ಎಲ್ಲರಿಗೆ ಲೈಸೆನ್ಸ್ ಕೊಡುದು ಬೋಟ್ ಮಾಡಲಿಕ್ಕೆ. ಒಂದೊಂದು ಬೋಟಿನವರಿಗೆ ಉಂಟಾ ಮೀನು? ಬೋಟ್ ತುಂಬ ಆಗಿದೆ. ಬೋಟಿನವರಿಗೆ ಈಗ ಸಹ ಕೊಡ್ತಾರೆ ಲೈಸೆನ್ಸ್, ಯಾಕೆ ಕೊಡುದು? ಒಂದೊಂದು ಒಂದು ಐದೈದು ಇರಲಿ ಮಾಡಲಿ, ಮತ್ತೆ ಮತ್ತೆ ಮಾಡುದಂದ್ರೆ ಈಗ ಮೀನುಂಟು, ಇನ್ನು ಕೂಗ್ಲಿಕ್ಕೆ ಉಂಟು, ಒಂದು ತಿಂಗಳು ಹೋಗ್ಲಿ, ಎಲ್ಲರೂ ಕೂಗ್ತಾರೆ ನೋಡಿ ಬೇಕಾದ್ರೆ. ಈ ಮೀನು ಈಗ ತುಂಬ ಉಂಟು, ಅಂಜಲಿಗೆ ಕಡಿಮೆ ಆಗಿದೆ. 300ಕ್ಕೆ ಮಾರಿ ಹೋಗುದು, 200ಕ್ಕೆ ಮಾರಿ ಹೋಗುದು ಅಂಜಲನ್ನು. ಬೋಟಿನವರಿಗೆ ಎಷ್ಟು ನಷ್ಟ.
ಹೌದು, ಬೋಟಿನವರಿಗಿಲ್ಲ. ಹಾಗೆ ಆಗುದಿದು. ಫಸ್ಟಿಗೆ ಒಂದು ಆಗ್ತದೆ, ಎಲ್ಲ ಬರ್ತದೆ, ಎಲ್ಲ ನಗಾಡ್ತಾರೆ, ಮತ್ತೆ ಕೂಗುದೆ ಬೋಟು ಮೇಲೆ ಕಟ್ಟುವುದು ಕೆಳಗೆ ಬಿಡುದು, ಮೇಲೆ ಕಟ್ಟುವುದು ಕೆಳಗೆ ಬಿಡುದು, ಇಷ್ಟೇ.
ನಮಗೆ 60-70 ಬೋಟ್ ಹಿಡಿಲಿಕ್ಕೆ ಆಗೋದು. ಒಂದು ದಿವಸಕ್ಕೆ 200ರಿಂದ 300 ಬೋಟು ಲ್ಯಾಂಡ್ ಆಗ್ತದೆ. ನಮಗೆ ಮೀನು ಖಾಲಿ ಮಾಡಲಿಕ್ಕೆ, ಡೀಸೆಲ್ ಆಗಲಿಕ್ಕೆ, ಐಸ್ ಆಗಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ತುಂಬ ಕಷ್ಟ ಆಗಿದೆ. ನಮಗೆ ದೇವರು ಈಗ ಒಳ್ಳೆ ಮೀನು ಕೊಟ್ಟಿದ್ದಾರೆ. ಅದನ್ನು ನಾವು ಕ್ಲಪ್ತ ಸಮಯದಲ್ಲಿ ಇಲ್ಲಿಂದ ಅನ್ಲೋಡ್ ಆಗಬೇಕು. ಅದು ಅಂದರೆ ಅದು ತುಂಬ ಪೆರಿಷೇಬಲ್ ಗುಡ್ಸ್ ಅದು. ಅದಕ್ಕೆ ದಯವಿಟ್ಟು ಹಾರ್ಬರ್ನ ವ್ಯವಸ್ಥೆ ಸ್ವಲ್ಪ ಕಷ್ಟದಲ್ಲಿದ್ದೇವೆ, ಅದನ್ನು ಸರಿ ಮಾಡಿಕೊಡ್ಬೇಕು ಸರ್ಕಾರ ಅಷ್ಟೇ. ಮೀನುಗಾರಿಕೆ ಸಾಲ ಸೌಲಭ್ಯ ಅಂದರೆ ಇಲ್ಲಿ ಮೀನುಗಾರರಿಗೆ ಎಲ್ಲ ಸಹಕಾರ ಸಂಘ ಇದೆ, ಅದರ ವತಿಯಿಂದ ನಾವು ಡೀಸೆಲ್ ಕೊಡೋದು. ನಾವು ಒಂದು ಬೋಟಿಗೆ ಒಂದು 5-5 ಲಕ್ಷ ಸಾಲ ಕೊಡ್ತೇವೆ ಅವರಿಗೆ, ಪ್ರಥಮವಾಗಿ ಸಮುದ್ರಕ್ಕೆ ಮೀನುಗಾರಿಕೆ ಮಾಡಲಿಕ್ಕೆ. ಮತ್ತು ಬ್ಯಾಂಕ್ ಸಾಲ ಇನ್ನಿತರ ಬೇರೆ ಇರ್ತದೆ. ನಾವು ಸೊಸೈಟಿ ಮುಖಾಂತರ 5-5 ಲಕ್ಷ ಅವರಿಗೆ ಕೊಡ್ತೇವೆ ಡೀಸೆಲ್ಗೆ. ಇಲ್ಲ ಇಲ್ಲ, ನಮಗೆ ಆಗಸ್ಟ್ 1ರಿಂದ ಮೇ 31ರ ಸರ್ಕಾರದ ಅನುಮತಿ ಇದೆ ಮೀನುಗಾರಿಕೆಗೆ. ಆದ್ದರಿಂದ ನಾವು 1 ತಾರೀಕಿಗೆ ಡೀಪ್ ಸಿ ಅವರು ಸ್ಟಾರ್ಟ್ ಮಾಡಿದ್ದೇವೆ. ಪರ್ಸಿನವರು ಆಗಸ್ಟ್ 10ರ ನಂತರ ಹೋಗಿದ್ದಾರೆ. ಅಷ್ಟೇನು ವಿಶೇಷ ಇಲ್ಲ ಪರ್ಸಿನವರಿಗೆ. ಅಂದರೆ ಪರ್ಸಿನ್ಗೆ ಸಹ ಮೀನು ಆಗ್ಬೋದಂತ ನಮ್ಮ ನಿರೀಕ್ಷೆ ಇದೆ. ಹೌದೌದು, ನಮಗೆ ಅಂದರೆ 3 ತಿಂಗಳು ರಜೆ ಇತ್ತು, 2 ತಿಂಗಳು. ಇದು ಸರ್ಕಾರದ ಆದೇಶನೇ, ಆಗಸ್ಟ್ 1ರಿಂದ ಮೇ 31ರ ತನಕ. ಲಾಸ್ಟ್ ಇಯರ್ ನಮಗೆ ತುಂಬ ಮೊದಲ ಹಂತದಲ್ಲಿ ನಿರಾಶಾದಾಯಕವಾಗಿತ್ತು. ಈ ಸಲ ಸ್ವಲ್ಪ ದೇವರು ಕೊಟ್ಟಿದ್ದಾರೆ. ಹೀಗೆ ಒಂದು ಸ್ವಲ್ಪ ಕೊಟ್ಟರೆ ಮೀನುಗಾರರನ್ನು ಸಂಬಂಧಪಟ್ಟ ಎಲ್ಲರೂ ಬದುಕಬಹುದು. ಅಂದರೆ ನಾವು ಇಲ್ಲಿಂದ ಇಲ್ಲಿ ಎಕ್ಸ್ಪೋರ್ಟರ್ಸ್ ಇದ್ದಾರೆ, ನಾವು ಎಕ್ಸ್ಪೋರ್ಟರ್ಸ್ ಕೊಡ್ತೇವೆ, ಅವರಿಗೆ ತುಂಬ ಆರ್ಡರ್ ಇರ್ತದೆ. ಅಮೇರಿಕ ಹೋಗ್ತದೆ, ಸಿಂಗಾಪುರ ಹೋಗ್ತದೆ, ಮತ್ತು ಚೈನಾ ಹೋಗ್ತದೆ, ವಿಯೆಟ್ನಾಂ ಹೋಗ್ತದೆ, ಥಾಯ್ಲ್ಯಾಂಡ್ ಹೋಗ್ತದೆ. ನನ್ನ ಲೆಕ್ಕದಲ್ಲಿ ಒಂದು 30-40 ದೇಶಕ್ಕೆ ಇಲ್ಲಿಂದ ರಫ್ತಾಗ್ತದೆ. ಅದೆಲ್ಲ ಎಕ್ಸ್ಪೋರ್ಟರ್ನವರು ಅವರಿಗೆ ಎಲ್ಲಿ ರೇಟ್ ಉಂಟು, ಎಲ್ಲಿಗೆ ಯಾವ ಮೀನು ಡಿಮಾಂಡ್ ಉಂಟು, ಆ ಪ್ರಕಾರ ಅವರು ರಫ್ತು ಮಾಡ್ತಾರೆ. ಈಗ ಡಿಮಾಂಡ್ ಇದೆ, ಕಟಲ್ ಫಿಶ್ಗೆ ಒಳ್ಳೆ ಡಿಮಾಂಡ್ ಇದೆ. ಮತ್ತು ಸ್ಕುಡ್ ಅಂದರೆ ಕೋಲು ಬಂಡಾಸ್ ಅಂತ ಹೊರದೇಶಕ್ಕೆ, ಮತ್ತು ಈ ರಾಣಿ ಮೀನು, ಹೆಚ್ಚಿನ ಮೀನುಗಳು ಈಗ ಹೊರದೇಶಕ್ಕೆ, ಊರಿನವರಿಗೆ ಬರೇ ಪದಾರ್ಥಕ್ಕೆ ಸಿಗೋದು.
ಈಗ ಮೀನೆಲ್ಲ ಅಂಜಲು ಮತ್ತು ಬಂಡಾಸು ಎಲ್ಲ ಬರ್ತಾ ಉಂಟು. ಒಂದೊಂದು ಬೋಟಿಗೆ 8 ಲಕ್ಷ 10 ಲಕ್ಷ ಎಲ್ಲ ಆಗ್ತಾ ಉಂಟು. ಆದವರಿಗೆ, ಎಲ್ಲರಿಗಿಲ್ಲ, ಕೆಲವರು ತುಂಬ ಮೀನು ಬಂದಿದೆ. ಮತ್ತು ಅಂಜಲ್ ಬರ್ತಾ ಉಂಟು. ಅಂಜಲಿಗೆ 200ರಿಂದ 250, 300 ಈಗೆಲ್ಲ ಹೋಗ್ತದೆ. ಮತ್ತು ದೊಡ್ಡ ಫಿಶಿಂಗ್ ಅಂಥದ್ದು ಅಂತ ಇಲ್ಲ, ಒಂದು 8,000, 8 ಲಕ್ಷ, 10 ಲಕ್ಷ ಅಷ್ಟೇ.
ಒಂದು ಟ್ರಿಪ್ ಹೋಗಿ ಬರುವಾಗ 8 ಲಕ್ಷ ರೂಪಾಯಿ ಖರ್ಚುಂಟು ಅದಕ್ಕೆ. ಇದು ಭಾರಿ ವರ್ಷ ಇಲ್ಲ ಇಲ್ಲಿ ಬೋಟ್ ಹಿಡಿಲಿಕ್ಕೆ ಭಾರಿ ಕಷ್ಟ. ಇಲ್ಲಿ ಬೋಟ್ ಹಿಡಿಯೋದಂದರೆ ಒಂದಲ್ಲ, ಒಂದಕ್ಕೊಂತ ಒಂದು 4 ಬೋಟು ದಾಟಿ ಮೀನು ತರಬೇಕು. ನಾನು 12 ವರ್ಷದಲ್ಲಿ ಇಲ್ಲಿದ್ದೀನಿ, ಇದೇ ನಮ್ಮನೆ ಉಂಟು. 12 ವರ್ಷದಲ್ಲಿ ಇದಕ್ಕೆ ಹೇಗೆ ಉಂಟು ಹಾಗೇನೆ ಉಂಟು, ಎಂಥ ಇಂಪ್ರೂವ್ಮೆಂಟ್ ಆಗಲಿಲ್ಲ, ಎಂಥ ಇಂಪ್ರೂವ್ಮೆಂಟ್ ಆಗಲಿಲ್ಲ.
ಇಂಪ್ರೂವ್ಮೆಂಟ್ ಅಂದ್ರೆ ಯಾವ ರೀತಿ ಸರ್?
ಇಲ್ಲಿ ಇದಕ್ಕೆ ಎಂಥ ದಕ್ಕೆ ಅದು ಈಗ ಆಗ್ತಾ ಉಂಟು ಅಂತ ಅಲ್ಲಿ ಆಚೆ ಆಗ್ತಾ ಉಂಟು. ಬೋಟ್ ಹಿಡಲಿಕ್ಕೆ ಜಾಗ ಇಲ್ಲ. ಬೋಟ್ ಇದು ತುಂಬ ಒಂದು 2000 ಬೋಟ್ ಉಂಟು ಇಲ್ಲಿ.
ಬೋಟ್ ಜಾಸ್ತಿ ಆಗ್ತಾನೆ ಉಂಟು.
ಹಾಂ, ಬೋಟ್ ಜಾಸ್ತಿ ಆಗ್ತಾ ಉಂಟು, ಜಾಗ ಇಲ್ಲ ಇಡಲಿಕ್ಕೆ, ಎಲ್ಲಿ ಹಿಡಿಯೋದು? ತುಂಬ ಕಷ್ಟ. ಎಷ್ಟೇ ಜನ ಮೀನು ತರುವಾಗ ನೀರಿಗೆ ಬೀಳ್ತಾರೆ.